ಹಾಯ್, ಹಲೋ, ನಮಸ್ತೆ, ನಮಸ್ಕಾರ. Kannada Star ಎಲ್ಲ ವೀಕ್ಷಕರಿಗೆ ಇವತ್ತಿನ ಸಿನಿಮಾ ಕಾರ್ಯಕ್ರಮಕ್ಕೆ ಸ್ವಾಗತ. ಇವತ್ತು ನಮ್ಮ ಜೊತೆ 1990 ಸಿನಿಮಾ ತಂಡ ನಮ್ಮ ಜೊತೆ ಇದೆ. ಸಿನಿಮಾ ಈಗಾಗಲೇ ತೆರೆಗೆ ಸಿದ್ಧವಾಗಿದೆ. ಇದೇ ತಿಂಗಳ 28ಕ್ಕೆ, ಅಂದರೆ ಈ ತಿಂಗಳ ಕೊನೆಯ ದಿನ ಸಿನಿಮಾ ಬಿಡುಗಡೆ ಆಗ್ತಾ ಇದೆ. ಸಾಕಷ್ಟು ಕನಸುಗಳನ್ನ ಹೊತ್ಕೊಂಡು ಈ ಸಿನಿಮಾ ತಂಡ ನಿಮ್ಮ ಮುಂದೆ ಬರ್ತಾ ಇದೆ. ನೀವು ಈ ಸಿನಿಮಾನ ನೋಡಿ ಹಾರೈಸಲಿ ಅಂತ ಅವರ ಸಿನಿಮಾಗಳ ಬಗ್ಗೆ, ಆ ಸಿನಿಮಾದ ಬಗ್ಗೆ ನಿಮ್ಮ ಹತ್ರ ಮಾತಾಡೋದಕ್ಕೆ ಬರ್ತಾ ಇದೆ. ಬನ್ನಿ ಮಾತಾಡ್ಸೋಣ. ನಮಸ್ಕಾರ.
ನಮಸ್ಕಾರ ಸರ್.
ನಮಸ್ಕಾರ ಸರ್.
ಹೇಳಿ, 1990s cinema ಬಿಡುಗಡೆಗೆ ರೆಡಿಯಾಗಿದೆ.
ಹಾಯ್, ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಅರುಣ್. 1990s ಮೂವಿಯಲ್ಲಿ ಲೀಡಾಗಿ ಮಾಡಿದ್ದೀನಿ. ಇದು ಬಂದು ಒಂದು 90s ಡೆಕೇಡಲ್ಲಿ ನಡೆಯೋ ಒಂದು ಲವ್ ಸ್ಟೋರಿ. ಅದರಲ್ಲಿ ನಂದು ಒಂದು ಸ್ಮಾಲ್ ಟೌನಲ್ಲಿ ಒಂದು ಹುಡುಗ, ನಾರ್ಮಲ್ ಹುಡುಗ, ಅವನಿಗೆ ಲೈಫಲ್ಲಿ ಫೋಕಸ್ಸೇ ಇರಲ್ಲ, ಫ್ರೆಂಡ್ಸ್ ಜೊತೆ ಆಟ ಆಡ್ಕೊಂಡಿರ್ತಾನೆ. ಅವನಿಗೆ ಒಂದು ಲವ್ ಆಗುತ್ತೆ. ಅದು ಹೆಂಗೆ ಸಸ್ಟೈನ್ ಮಾಡ್ತಾನೆ ಅನ್ನೋದು ನನ್ನ ಕ್ಯಾರೆಕ್ಟರ್ ಆಗಿರುತ್ತೆ. ನೀವು ಕೇಳ್ದಂಗೆ ಸರ್.
ಅವರು
ಯಾ,
ಎಲ್ರಿಗೂ ನಮಸ್ಕಾರ. ನಾನು ರಾಣಿ ಭಾರತ್ ಅಂತ, 1990 ಸಿನಿಮಾದ ನಾಯಕಿ. ಇದರಲ್ಲಿ ನನ್ನ ಪಾತ್ರದ ಬಗ್ಗೆ ಹೇಳಬೇಕು ಅಂತ ಅಂದರೆ, ಅವಳು ಒಂದು ಇನ್ನೋಸೆಂಟ್ ಕ್ಯಾರೆಕ್ಟರ್. ಅವಳದು ಒಂದು ಹಳ್ಳಿ ಹುಡುಗಿ, ಒಂದು ಸೂಕ್ಷ್ಮ ಕ್ಯಾರೆಕ್ಟರ್ನ ಇರುತ್ತೆ. ಹೇಗೆ ಅಂತ ಅಂದರೆ, ಅಕ್ಕಪಕ್ಕ ಇರೋರು ಜೋರಾಗಿ ಮಾತಾಡಿದ್ರು ಅವಳು ಹೆದರ್ಕೋತಾ ಇರ್ತಾಳೆ. ಸೊ ಆ ಥರ ಒಂದು ಇನ್ನೋಸೆಂಟ್ ಕ್ಯಾರೆಕ್ಟರ್ನ ಪ್ಲೇ ಮಾಡಿದ್ದೀನಿ ನಾನು.
ಹೇಳಿ, ನಿಮಗೆ ಆಗಲೇ ಹೇಳಿದ ಫೀಡ್ಬ್ಯಾಕ್ ಹೇಗೆ ಸಿಗ್ತಾ ಇದೆ? ನಿಮ್ಮ ಫ್ರೆಂಡ್ ಸರ್ಕಲ್ ಇರ್ಬೋದು, ನಿಮ್ಮ ಟೀಮ್ ಇರ್ಬೋದು, ಇಂಡಸ್ಟ್ರಿಯಲ್ಲಿ ಇರ್ಬೋದು, ಹೇಗೆ ಸಿಗ್ತಾ ಇದೆ?
ಅದೇ ಶೂಟ್ ಮಾಡಬೇಕಾದ್ರೆ ಫುಟೇಜು, ಇದು ರಾ ಫುಟೇಜ್ ಎಲ್ಲ ತೋರಿಸ್ತಾ ಇದ್ರೆ ಫ್ರೆಂಡ್ಸ್ ಎಲ್ಲ ಚೆನ್ನಾಗಿದೆ ಅಂತ ಹೇಳ್ತಾಯಿದ್ರು. ಇವರು ನಮ್ಮನ್ನು ಡಿಸಪಾಯಿಂಟ್ ಮಾಡಬಾರ್ದು ಅಂತ ಹಂಗೆ ಹೇಳ್ತಾರೆ ಅಂದ್ಕೊಂಡಿದ್ವಿ. ಅದಾದಮೇಲೆ ರಫ್ ಆರ್ಡ್ರ್ ಹಾಕಿ ಎಡಿಟಿಂಗ್ ಟ್ರಿಮ್ಮಿಂಗ್ ಎಲ್ಲ ಆಗಿ ಡಬ್ಬಿಂಗ್ ಮಾಡಿ ರೀ ರಿಕಾರ್ಡಿಂಗ್ ಮಾಡಿ ಸ್ವಲ್ಪ ಸ್ವಲ್ಪ ನೋಡ್ತಾ ಇದ್ರೆ ನಮಗೆ ಸ್ವಲ್ಪ ಓ ನಮ್ಮ ಸಿನಿಮಾ ಇಷ್ಟೊಂದು ಗ್ರ್ಯಾಂಡ್ ಸ್ಕೇಲಲ್ಲಿ ರೆಡಿ ಆಗ್ತಿದೆ ಅಂತ. ಆಮೇಲೆ ಫ್ರೆಂಡ್ಸ್ನ ಬಿಟ್ಟು ಔಟ್ಸೈಡರ್ಸ್ನ ಅವ್ರ ಹತ್ರ ಫೀಡ್ಬ್ಯಾಕ್ ತೊಗೋಬೇಕಾದ್ರೆ ಒಬ್ಬೊಬ್ಬರು ಚೆನ್ನಾಗಿದೆ, ತುಂಬ ಫ್ರೆಶ್ ಆಗಿದೆ ಅಂತ ಹೇಳ್ತಾಯಿದ್ರು. ಸ್ವಲ್ಪ ಸ್ವಲ್ಪ ಕಾನ್ಫಿಡೆನ್ಸ್ ಬರ್ತಾಯಿತ್ತು. ಇವಾಗ ರೀಸೆಂಟಾಗಿ ಟ್ರೈಲರ್ ಒಂದು ರಿಲೀಸ್ ಆಗಿದೆ, ಅದು 1 ಮಿಲಿಯನ್ ಪ್ಲಸ್ ಓಡ್ತಾ ಇದೆ. ಎವ್ರಿ 1 ಅವರ್ 2 ಅವರ್ಸ್ ಹೋಗ್ಬಿಟ್ಟು ಕಾಮೆಂಟ್ಸ್ ಎಲ್ಲ ಚೆಕ್ ಮಾಡ್ತಿದ್ವಿ, ಎಷ್ಟು ಲೈಕ್ಸ್ ಬಂದಿದೆ ಅಂತ. ಇವಾಗ ನೀವು ಆವಾಗಲೇ ಹೇಳಿದ್ರಿ ಇಷ್ಟೊಂದು ಇಂಟರ್ವ್ಯೂಸ್ ಆಗಿದೆ ಅಂತ, ಬಟ್ ಎವ್ರಿ ಚಾನಲ್ಗೆ ಇಷ್ಟೊಂದು ಸಬ್ಸ್ಕ್ರೈಬರ್ಸ್ ಇರ್ತಾರೆ. ಎಲ್ಲರಿಗೂ ನಮ್ಮ ಸಿನಿಮಾ ಹೋಗಿ ರೀಚ್ ಆಗಬೇಕು ಅನ್ನೋದು ನಮ್ಮ ಟಾರ್ಗೆಟು. ಎಲ್ಲರೂ ಒಂದು ಸತಿ ಅವರು ಆಡಿಟೋರಿಯಂ ಒಳಗಡೆ, ಥಿಯೇಟ್ರ್ ಒಳಗಡೆ ಸ್ಟೆಪ್ ಇನ್ ಮಾಡಿಬಿಟ್ರೆ ಯಾರನ್ನೂ ಡಿಸಪಾಯಿಂಟ್ ಮಾಡಲ್ಲ. ಎಲ್ಲರಿಗೆ ಅವ್ರಿಗೆ ಕನೆಕ್ಟ್ ಮಾಡ್ಕೊಳ್ಳೋಕ್ಕೆ ಏನೋ ಒಂದು ಎಲಿಮೆಂಟ್ ಇದ್ದೇ ಇದೆ ನಮ್ಮ ಸಿನಿಮಾದಲ್ಲಿ. ಸೊ ಖುಷಿ ಇದೆ ನಮಗೆ.
ನೀವೇ ಹೇಳಿ, ನಿಮಗೆ
ಲೈಕ್ ಎವ್ರಿ ಟೈಮ್ ರಿಲೀಸ್ ಆದಾಗ ತುಂಬ ಕಾತುರದಿಂದ ವೆಯ್ಟ್ ಮಾಡ್ತಾ ಇದ್ವಿ, ಹೇಗೆ ಜನರಿಗೆ ರೀಚ್ ಆಗುತ್ತೆ, ಎಷ್ಟು ಲೈಕ್ಸ್ ಬರುತ್ತೆ, ಎಷ್ಟು ಕಮೆಂಟ್ಸ್ ಬರುತ್ತೆ ಅಂತ. ಬಟ್ ತುಂಬ ಚೆನ್ನಾಗಿ ಬಂತು ರೆಸ್ಪಾನ್ಸ್, ತುಂಬ ಜನರಿಗೆ ರೀಚ್ ಆಯಿತು. ಎಲ್ಲ ಫ್ರೆಂಡ್ಸು, ಫ್ಯಾಮಿಲಿ, ಅಲ್ಲಿ ಕೇಳಿಸ್ಕೊಂಡೆ, ಇಲ್ಲಿ ಕೇಳಿಸ್ಕೊಂಡೆ, ಅಲ್ಲಿ ನೋಡಿದೆ, ಇಲ್ಲಿ ನೋಡಿದೆ, ಸೋಷಿಯಲ್ ಮೀಡ್ಯಾದಲ್ಲಿ ಪೋಸ್ಟ್ಗಳು ಬಂದಾಗ, ಸೋಷಿಯಲ್ ಮೀಡ್ಯಾದಲ್ಲಿ ರೀಲ್ಸ್ಗಳು ಬಂದಾಗ ಎಲ್ಲ ನನಗೆ ಕಳಿಸ್ತಾ ಇದ್ರು, ನೋಡು ನಿಮ್ಮ ಮೂವಿ ಸಾಂಗು ಅಲ್ಲಿ ಇಲ್ಲಿ ಅಂತ ಎಲ್ಲ ಕಳಿಸಿದಾಗ ನನ್ಗೆ ಖುಷಿ ಆಗ್ತಾಯಿತ್ತು. ಓಕೆ, ನಾನು ಪ್ರಮೋಟ್ ಮಾಡೋದಕ್ಕಿಂತ ಅವರು ನನಗೆ ಕಳಿಸ್ತಾ ಇದ್ದಾರೆ, ಅಲ್ಲಿ ನೋಡಿದ್ವಿ ಇಲ್ಲಿ ನೋಡಿದ್ವಿ ಅಂತ. ಸೊ ತುಂಬ ಜನರಿಗೆ ರೀಚ್ ಆಗ್ತಾ ಇದೆ ಅಂತ ಒಂದು ಖುಷಿ ಬಂತು. ಆ್ಯಂಡ್ ಆ ಥರ ರೆಸ್ಪಾನ್ಸ್ ಸಿಕ್ಕಾಗ ನಮಗೆ ಕಾನ್ಫಿಡೆನ್ಸು ಬಂತು, ಓಕೆ ಇದನ್ನೇ ಇಷ್ಟಪಡ್ತಿದ್ದಾರೆ ಅಂದರೆ ನಾಳೆ ಮೂವಿ ರಿಲೀಸ್ ಆದಮೇಲೆ ಆಬ್ವಿಯಸ್ಲಿ ಅದನ್ನು ಇಷ್ಟಪಡ್ತಾರೆ ಅಂತ ಸ್ವಲ್ಪ ಕಾನ್ಫಿಡೆನ್ಸ್ ಬಂತು ನಮಗೆ.
ಈ ಸಿನಿಮಾ ಬಿಟ್ಟು ರಿಯಲ್ ಲೈಫಲ್ಲಿ ತುಂಬ ಸ್ವಲ್ಪ ರಗಡ್ಡಾಗಿ ಪೊರ್ಗೆಗಳ ಥರ ಇರೋ ಹುಡುಗರಿಗೆ ಹುಡುಗಿ ಚೆನ್ನಾಗಿರೋ ಹುಡುಗಿರು ಬೀಳೋದು.
ಸರ್ ಹೌದು ಸರ್,
ನಿಮ್ಮ ಸಿನಿಮಾ ಕಾನ್ಸೆಪ್ಟ್ ನೋಡ್ರು ಹಾಗೆ ಕಾಣ್ತಾರೆ, ಮುದ್ದಾಗಿರೋ ಹುಡುಗಿ. ನೀವು ನೋಡ್ರೆ ಸ್ವಲ್ಪ ಪೊರ್ಕೆ ಗೆಟಪಲ್ಲಿ ಇದ್ದೀರಾ. ಹೇಳಿ ನಿಮ್ಮ ಗೆಟಪ್ ಬಗ್ಗೆ.
ನೇಚರೇ ಹೆಂಗೆ ಅನ್ಸುತ್ತೆ ಸರ್ ಎಲ್ಲ ಹುಡುಗಿರು. ನಾನು ರೀಸೆಂಟಾಗಿ ನಮ್ಮ ಟ್ರೈಲರಲ್ಲಿ ಕಾಮೆಂಟು ನೋಡಿದೆ, ಯಾಕೆ ಹುಡುಗಿರೆಲ್ಲ ಆಟೋ ಡ್ರೈವರ್ಸ್ಗೆ ಬೀಳ್ತಾರೆ ಅಂತ. ಸೊ ಅದೇನಿದೆ, ಅದು ಡೈನಮಿಕ್ಸ್ ಏನಿದೆ ನನಗೆ ಗೊತ್ತಿಲ್ಲ. ಬಟ್ ನೀವು ಹೇಳ್ದಂಗೆ ಅವನೊಂದು ರಗಡ್, ಫುಲ್ ರಗಡ್, ಅವನು ಎಕ್ಸ್ಟ್ರೀಮ್ ರಗಡ್. ಫ್ರೆಂಡ್ಸ್ ಜೊತೆ ಬೇಕಾದ್ರೆ ಯಾರನ್ನಾರು ಹೊಡಿ ಅಂದ್ರೂ ಹೊಡೆದ್ಬಿಡ್ತಾನೆ, ಆದರೆ ಒಂದು ಹುಡುಗಿ ಜೊತೆ ಮಾತಾಡೋಕ್ಕಾಗಲ್ಲ ಅವನು. ಅವನಿಗೆ ಆ ಎಲಿಮೆಂಟು ಇದೆ, ಔಟ್ಲುಕ್ ರಗಡಾಗೂ ಇದೆ. ಸೊ ಅವನೊಂದು ಆ ಹುಡುಗಿ ಆಸ್ಪೆಕ್ಟೆಲ್ಲ ಅವನೊಂದು ಇನ್ನೋಸೆಂಟ್ ಅಂತಲೇ ಹೇಳ್ಬೋದು. ಯಾ
ಬಹುಶಃ ನಿಮ್ಮದು ಲವ್ ಮ್ಯಾರೇಜ್ ಅನ್ಕೋತೀನಿ ನಾನು, ಆದರೆ ನೀವು ಕರೆಕ್ಟಾಗಿ ಚೂಸ್ ಮಾಡ್ಕೊಂಡಿದ್ದೀರಾ, ನಿಮಗೆ ಸೂಟ್ ಆಗೋದು ಜೋಡಿನೇ ಸೂಟ್ ಮಾಡ್ಕೊಂಡಿದ್ದೀರಾ ಅನ್ಸುತ್ತೆ.
ಹೌದು, ಹಾಂ, ಹೌದು ಹೌದು, ಕರೆಕ್ಟಾಗೆ ಚೂಸ್ ಮಾಡಿದ್ದೀನಿ. Because ಅದು ಹೇಗಿದೆ ಅಂತಂದ್ರೆ ಲೈಕ್ ಅಂಡರ್ಸ್ಟ್ಯಾಂಡಿಂಗ್ ಚೆನ್ನಾಗಿದೆ. ತುಂಬ ಸತಿ ಜಗಳನೂ ಆಡಿದ್ದೀವಿ. ಯಾವ ಎಕ್ಸ್ಟ್ರೀಮ್ಗೆ ಅಂತ ಅಂದರೆ ಆ ಎಕ್ಸ್ಟ್ರೀಮಿಗೆ ಜಗಳನೂ ಆಡಿದ್ದೀವಿ, ಅದೇ ಎಕ್ಸ್ಟ್ರೀಮಿಗೆ ಪ್ರೀತಿನೂ ಇದೆ. ಸೊ ಹಾಗಾಗಿ ಬೆಸ್ಟ್ ಸೆಲೆಕ್ಷನ್ ಅಂತಲೇ ಹೇಳ್ಬೋದು.
ಓಕೆ, ಈ ಶೂಟ್ ಮಾಡ್ಬೇಕಾದ್ರೆ ಲವ್ ಮ್ಯಾರೇಜ್ ಅಂತೀರಾ, ನಿಮ್ಗೆ ಯಾವ್ದಾದ್ರು ನಿಮ್ಮ ರಿಯಲ್ ಲೈಫ್ ಸೀನ್ಗಳು ಆ ಶೂಟ್ ಮಾಡ್ಬೇಕಾದ್ರೆ ನೆನಪಾಗಿದ್ದು, ಅಲ್ಲೆಲ್ಲ ಒಂದು ಲಿಂಕ್ ಆಗಿತ್ತು ಅದೇ ಥರದ್ದು, ಆ ಥರ ಏನಾಯ್ತಾ?
ಲಿಂಕ್ ಆಗಿರೋದು ಹಾಂ
ಯಾವ ಥರ ಡೈಲಾಗ್ ಇರ್ಬೋದು, ಯಾವುದೋ ಸೀನ್ ಶೂಟ್ ಮಾಡ್ಬೇಕಾದ್ರೆ ಇರ್ಬೋದು, ನೀವೆಲ್ಲ ಮೀಟ್ ಮಾಡ್ಬೇಕಾದ್ರೆ ರಿಯಲ್ ಲೈಫಲ್ಲಿ ಮೀಟ್ ಮಾಡಿದ್ದು ಆ ಥರ ಏನಾದ್ರು?
ಹಾಂ ಹಾಂ ಆ ಥರ ಅಂದರೆ ಒಂದು ಫೋನ್ ಸೀಕ್ವೆನ್ಸು, ಲೈಕ್ ಹೀರೋಯಿನ್ನು ಹೀರೋ ಹತ್ರ ಮಾತಾಡಬೇಕಾದ್ರೆ ಒಂದು ಸೀಕ್ವೆನ್ಸಲ್ಲಿ ಔಟ್ ಬರ್ಸ್ಟ್ ಆಗ್ತಾಳೆ. ಸೊ ಆ ಥರ ನಾನು ತುಂಬ ಸತಿ ಜಗಳ ಮಾಡಿ ನಾನೇ ಕೋಪಿಸ್ಕೊಂಡು ಆಮೇಲೆ ಮತ್ತೆ ಲೈಕ್ ಅವರಾಗೆ ಅವರೇ ಬಂದಾಗ ಮತ್ತೆ ನಾನೇ ಸ್ವಲ್ಪ ಇಗ್ನೋರ್ ಮಾಡಿರೋದು, ಆರೋಗೆನ್ಸಿ ತೋರಿಸಿರೋದು, ಆ ಥರ ಇದೆ. ಸೊ ಈ ಮೂವಿಲಿ ಅದೊಂದು ಫೋನ್ ಸೀಕ್ವೆನ್ಸ್ ಕನೆಕ್ಟ್ ಮಾಡ್ಕೋಬೋದು ಅಂತ ಹೇಳ್ತೀನಿ. ಅಪಾರ್ಟ್ ಫ್ರಮ್ that ಅಷ್ಟು ಕನೆಕ್ಟ್ ಆಗೋಂಥದ್ದು ಯಾವುದೂ ಇಲ್ಲ.
ಈ ಪ್ರೇಮಿಗಳಿಗೆ ಸಂದೇಶಗಳನ್ನ ಪಾಸ್ ಮಾಡೋದಕ್ಕೆ ಮೊದಲು ಪಾರಿವಾಳ ಉಪಯೋಗಿಸ್ತಾಯಿದ್ರು, ಆಮೇಲೆ ಫ್ರೆಂಡ್ಸ್ ಮುಖಾಂತರ ಆಗ್ತಾಯಿತ್ತು.
ಸರ್
ಈಗ ಮೊಬೈಲ್ ಬಂದಿದೆ.
ಸರ್
ಮೊಬೈಲ್ ಬಂದಮೇಲೆ, ಇಂಟರ್ನೆಟ್ ಬಂದಮೇಲೆ ಸುಮಾರು ದಾರಿಗಳಿದ್ದಾವೆ. ಇದೆಲ್ಲ ಬಿಟ್ಟು 90 ದಶಕದಲ್ಲಿ ಏನೂ ಇರಲಿಲ್ಲ. ಆವಾಗ ನಿಮ್ಮ ಸಿನಿಮಾದಲ್ಲಿ ಬರೀ ಹೋಗಿ ಡೈರೆಕ್ಟ್ ಮೀಟ್ ಮಾಡಬೇಕಾಗಿತ್ತು, ಇಲ್ಲ ಲೆಟರ್ ಬರೀಬೇಕಾಗಿತ್ತು, ಆ ಥರದ ಸೀನ್ಗಳು.
ಹೌದು, ನಾವು ಎರಡು ಯೂಸ್ ಮಾಡಿದ್ದೀವಿ. ಒಂದು ಲೆಟರು, ಫ್ರೆಂಡ್ಸು. ಲೆಟರ್ ಬರೆದ್ರು ಇವನೇ ಡೈರೆಕ್ಟಾಗಿ ತೊಗೊಂಡೋಗಿ ಕೊಡೋಷ್ಟು ಧೈರ್ಯ ಇಲ್ಲ. ಫ್ರೆಂಡು, ಆ ಫ್ರೆಂಡ್ ಇನ್ನೊಂದು ಫ್ರೆಂಡು ಕೊಟ್ಟು ಅವ್ರೋಗಿ ತೊಗೊಂಡೋಗಿ ಕೊಡ್ತಾಯಿದ್ರು. ಸೊ ಈ ಅದೇ ಹೇಳಿದ್ನಲ್ಲ, ಇವನು ರಗಡಾಗಿದ್ರು ಒಂದು ಹುಡುಗಿನ ಅಪ್ರೋಚ್ ಮಾಡೋದ್ರಲ್ಲಿ ಇವನಿಗೆ ಅಷ್ಟು ಧೈರ್ಯನೇ ಇಲ್ಲ. ಸೊ ಲೆಟ್ರ್ ಯೂಸ್ ಮಾಡಿದ್ದೀವಿ, ಫ್ರೆಂಡ್ಸ್ನೂ ಯೂಸ್ ಮಾಡಿದ್ದೀವಿ. ಅದು ಚೆನ್ನಾಗಿರುತ್ತೆ ಡೈನಮಿಕ್ಸ್ ಸಿನಿಮಾದಲ್ಲಿ. ಯಾ
ಸಾಂಗ್ಗಳ ಬಗ್ಗೆ ಹೇಳೋದಾದರೆ ನಂಬರ್ 1 ಮೆಲೋಡಿ ಸಾಂಗು ನಿಮ್ಮ ಸಿನಿಮಾದು. ಈ ವರ್ಷದ್ದು ಕೇಳಿದ್ರೆ ಒಂದೆರಡು ಸಿನಿಮಾದಲ್ಲಿ ನಿಮ್ಮದು ಕೂಡ ಆ ಸಾಲ ನಿಲ್ಲುತ್ತೆ. ಇತ್ತೀಚೆಗೆ ಬಂದಿರುವಂಥ ನಮ್ಮ ಭಟ್ರದೊಂದು ಸಾಂಗ್ ಬಂದಿದೆ, ಅದರಲ್ಲಿ ನಿಮ್ಮದು ಕೂಡ ಒಂದು ಸಾಂಗು, ಮೆಲೋಡಿ ಸಾಂಗು ತುಂಬ ಚೆನ್ನಾಗಿ ಬಂದಿದೆ.
ಹಾಂ. ಹ್ಞೂ ಹ್ಞೂ
ಆ ಹಾಡಿನ ಬಗ್ಗೆ ಹೇಳ್ಬೋದು.
ಹ್ಞೂ ಮಳೆ ಹನಿ ಸಾಂಗ್.
ಮಳೆ
ಹಾಂ, ತುಂಬಾ ಖುಷಿ ಇದೆ ಆ ಸಾಂಗ್ ಬಗ್ಗೆ. ಫಸ್ಟು ಆ ಸಾಂಗ್ ನನಗೆ ಸರು ಅದನ್ನು ಕಳಿಸ್ದಾಗ ಈ ಥರ ಇದೆ ಹೀಗೆ ಅಂತ ನಾನು ರಿಪೀಟೆಡಾಗಿ ಸಾಂಗ್ ಕೇಳ್ತಾನೆ ಇರ್ತಿದ್ದೆ. ಸೊ ಕೇಳಿದಾಗೆಲ್ಲ ಅನ್ಕೋತಾ ಇದ್ದೆ, ಇದು ಹೆಂಗೆ ಶೂಟ್ ಮಾಡ್ಬೋದು, ನಾನು ಇದಕ್ಕೆ ಎಷ್ಟು ಪ್ರಿಪೇರ್ ಆಗಬೇಕು, the best ಕೊಡಬೇಕು ಅಂತ. ಅದಾದಮೇಲೆ ನಾವು ಕೊರಿಯೋಗ್ರಫರ್ ಸಾದಿಕ್ ಸರ್ ಅವ್ರ ಡ್ಯಾನ್ಸ್ ಕ್ಲಾಸಲ್ಲಿ ನಮ್ಮನ್ನ ಕರೆಸಿ ಪ್ರಾಕ್ಟೀಸ್ ಮಾಡಿಸಿದ್ರು. ಅದಾದಮೇಲೆ ಸಾಂಗ್ ಮಾಡಿದ್ವಿ, ತುಂಬಾ ಚೆನ್ನಾಗಿ ಬಂತು ಸಾಂಗು. ಸಾಂಗ್ ನಾವು ಶೂಟ್ ಮಾಡಬೇಕಾದ್ರೂ ಕೂಡ ತುಂಬಾ ಎಫರ್ಟ್ ಹಾಕಿ ಲೊಕೇಶನ್ ಎಲ್ಲೂ ಕಾಂಪ್ರಮೈಸ್ ಆಗ್ದಂಗೆ, ಮಳೆಯಲ್ಲಿ ಚಳಿ ಬಿಸಿಲು ಏನೂ ಅದನ್ನು ಯೋಚನೆ ಮಾಡದೆ ತುಂಬಾ ಎಫರ್ಟ್ ಹಾಕಿ ಶೂಟ್ ಮಾಡಿದ್ವಿ. ಮಾಡಿ ರಿಲೀಸ್ ಆದಾಗ ಜನರ ರೆಸ್ಪಾನ್ಸ್ ಕೊಟ್ಟಾಗ ನಾವು ಅಷ್ಟೇನು ಕಷ್ಟಪಡ್ತೀವಿ ಅದೆಲ್ಲ ಮರ್ತೋಗ್ಬಿಡ್ತು. ಓಕೆ, ನಾವು ಅಷ್ಟು ಮಾಡಿದ್ದಕ್ಕೂ ಅದು ರೀಚ್ ಆಯಿತು ಜನರಿಗೆ ಅಂತ. ಆ್ಯಂಡ್ ಅದು ಚಿತ್ರಮ್ಮ ಅವರ ಸಾಂಗ್ ಹೇಳಿದ್ದಾರೆ, ಅಷ್ಟು ಒಳ್ಳೆ ಸಾಂಗ್ EC Maharaj sir ಕೊಟ್ಟಿದ್ದಾರೆ. ಆ್ಯಂಡ್ ಲಿರಿಕ್ಸ್ ಬರ್ದಿರೋರು ಅಷ್ಟು ಚೆನ್ನಾಗಿ ಬರ್ದಿದ್ದಾರೆ. ಸೊ ತುಂಬಾ ಖುಷಿ ಇದೆ ಆ ಸಾಂಗ್ ಬಗ್ಗೆ.
ಅವರ ಧ್ವನಿ ಕೂಡ ತುಂಬ ವರ್ಷ ಆಗಿತ್ತು ಅನ್ಸುತ್ತೆ ಅವ್ರ ಹಾಡಿಗೆ.
ಹೌದು.
ಎಷ್ಟು ಸ್ವೀಟಾಗಿದೆ ಅಂದರೆ, ಇನ್ನು ಯಾವುದೋ ಚಿಕ್ಕ ಹುಡುಗಿ ಯಂಗ್ ಏಜ್ ಹುಡುಗಿ
ಹ್ಮ್ ಹ್ಮ್
ಇನ್ನೂ ಫ್ರೆಶ್ ಆಗಿದೆ.
ಆಡ್ದಂಗಿದೆ ಆ ವಾಯ್ಸ್.
ಹೌದು ಹೌದು, ಹೌದು,
ನಿನ್ನೆ.
ದೇವ್ರು ಬಿಟ್ಟರೆ ಮೀರ್ಸೋರು.
ಅಷ್ಟೇ ಮೆಲೋಡಿ ಆಗಿದೆ.
ಓಕೆ, ನೀವು ಇಂಡೋರಲ್ಲಿ ಮೊದಲೇ ಆ ಸಾಂಗ್ ಪ್ರಿಪೇರ್ ಆಗಿದೆ ಅಂತ ಹೇಳಿದ್ರು.
ಹ್ಮ್
ಆದರೆ ಅಲ್ಲಿ ಶೂಟ್ ಮಾಡೋಕ್ಕೆ ಹೋದಾಗ ಅಷ್ಟೊಂದು ಇರಲಿಲ್ಲ ಅಂತ ಅನ್ಸುತ್ತೆ.
ಹ್ಮ್ ಹ್ಮ್
ಯಾಕೆಂದರೆ ಅಲ್ಲಿರೋದೇ ಬೇರೆ, ಸೇಮೇ ಶೂಟ್ ಮಾಡಿದ್ರೆ ಬೇರೆ ಚೇಂಜಸ್ ಆಯ್ತಾ ಅಲ್ಲಿ?
ಹೌದು ಹೌದು, ಇಲ್ಲ, ಚೇಂಜಸ್ ಆಯಿತು. Because ಏನಂದರೆ ಇಂಡೋರಲ್ಲಿ ನಾವು ಮಾಡೋದು ಈಸಿ, ಫ್ಲ್ಯಾಟ್ ಸರ್ಫೇಸ್ ಇರುತ್ತೆ, ಮಳೆ ಇರಲ್ಲ. ಸೊ ಅಲ್ಲಿ ನಾವು ಸರ್ಫೇಸ್ ರಫ್ ಆಗಿರುತ್ತೆ. ಆ್ಯಂಡ್ ಇಂಡೋರಲ್ಲಿ ಕಾಸ್ಟ್ಯೂಮ್ಸ್ ನಮ್ಗೆ ಕಂಫರ್ಟಬಲ್ ಆಗಿರೋದು ಹಾಕೊಂಡು ಮಾಡಿರ್ತೀವಿ. ಅಲ್ಲಿ ಕಾಸ್ಟ್ಯೂಮ್ಸ್ ನಮಗೆ ಅದಕ್ಕೆ ಸೀನಿಗೆ ಏನು ಬೇಕು ಆ ಕಾಸ್ಟ್ಯೂಮ್ ಇರುತ್ತೆ. ಸೊ ಆ ಕಾಸ್ಟ್ಯೂಮ್ ನಾವು ಅಡಾಪ್ಟ್ ಮಾಡಿಕೊಂಡು ಮಾಡಬೇಕು. ಆಮೇಲೆ ಮಳೆ ಬಂದಾಗ ನಾವು ಈಗ ಕಣ್ಬಿಡೋದು ಕಷ್ಟ. ಸೊ ಕ್ಯಾಮ್ರಾ ಎಲ್ಲಿರುತ್ತೆ, ಕ್ಯಾಮ್ರಾ ನೋಡಿಕೊಂಡು ಅದಕ್ಕೇ ಎಕ್ಸ್ಪ್ರೆಷನ್ಸ್ ಕೊಡಬೇಕು. ಸೊ ಆ ಥರ ಇದ್ದಾಗ ಸ್ವಲ್ಪ ಚಾಲೆಂಜಿಂಗ್ ಅಂತ ಅನಿಸ್ತು. ನಾವು ಏನು ಪ್ರಾಕ್ಟೀಸ್ ಮಾಡಿದ್ವಿ ಅದೇ ಮಾಡಿದ್ದೀವಿ, ಸ್ವಲ್ಪ ಸ್ವಲ್ಪ ಮಾಡಿಫೈನು ಮಾಡ್ಕೊಂಡ್ವಿ ಆಮೇಲೆ.
ನಿಮ್ದಂತೂ ಪ್ರಾಕ್ಟೀಸ್ ಆಗಿಲ್ಲ ಅನ್ಸುತ್ತೆ. ಯಾಕೆ ನೀವು ಮೇಲಿಂದ ಬರೋದು, ಕುಡ್ಕೊಂಡು ಬಾಟಿಲಿ ಬರೋದು ಅದೆಲ್ಲ ಪ್ರಾಕ್ಟೀಸ್ ಮಾಡಿದ್ರ ಮೊದಲಿಂದ?
ಇಲ್ಲ ಇಲ್ಲ ಇಲ್ಲ, ಅದೆಲ್ಲ ಪ್ರಾಕ್ಟೀಸ್ ಮಾಡಿಲ್ಲ, ಸ್ಪಾಟಲ್ಲಿ ಆಗಿದ್ದು.
ಸ್ಪಾಟಲ್ಲಿ ಆಗಿರುತ್ತೆ.
ಆ್ಯಕ್ಚುಲಿ ಅದೇ ಸ್ಟಂಟ್ ಕೊರಿಯೋಗ್ರಾಫರ್ ಅಶೋಕ್ ಸರ್ ಅಂತಿದ್ದಾರೆ, ಅವ್ರ ಹತ್ರ ನಾನು ಪ್ರಾಕ್ಟೀಸ್ಗೆ ಹೋಗ್ತಾ ಇದ್ದೆ. ಒಂದು ಆಲ್ಮೋಸ್ಟ್ 1 ಇಯರ್ 10 ಮಂತ್ಸ್ ತನಕ ಹೋಗಿದ್ದೀನಿ. ಅವರಂತೂ ಯಾವುದ್ರಲ್ಲೂ ಕಾಂಪ್ರಮೈಸೇ ಆಗಲ್ಲ. ಅದೆಲ್ಲ ಮಾಡದೇ ಇದ್ದರೆ ತುಂಬ ನನಗೆ ಅಲ್ಲಿ ಹೋದ್ಮೇಲೆ ಅನಿಸ್ತು, ಶೂಟಿಂಗ್ ಸ್ಪಾಟಲ್ಲಿ ಹೋದ್ಮೇಲೆ ಇದೆಲ್ಲ ನಾನು ಅದೆಲ್ಲ ಹೋಗಿಲ್ಲ ಅಂದರೆ ಇದೆಲ್ಲ ತುಂಬ ಕಷ್ಟ ಆಗ್ತಿತ್ತು ಅಂತ. ಅದೆಲ್ಲ ಹೋಗಿದ್ದಕ್ಕೆ ನನಗೆ ಸ್ವಲ್ಪ ಕಾನ್ಫಿಡೆನ್ಸ್ ಬಂತು. ಒಂದು ರೋಪ್ ಹಾಕಿದ್ರೆ ಅದನ್ನ ಹೆಂಗೆ ಏರಲ್ಲಿ ಬ್ಯಾಲೆನ್ಸ್ ಇರಲ್ಲ, ಸೊ ಅದನ್ನ ಹೆಂಗೆ ಬ್ಯಾಲೆನ್ಸ್ ಮಾಡಬೇಕು, ಹೆಂಗೆ ಫೇಸ್ ಮಾಡಬೇಕು, ಅದೆಲ್ಲ ಅಲ್ಲಿ ಹೋಗಿದ್ದಕ್ಕೆ ನನಗೆ ತುಂಬ ಪ್ಲಸ್ ಆಯಿತು.
ಹೌದು.
ಆ್ಯಂಡ್ ಆಲ್ಸೋ ಇದು ಟೈಮಿಂಗ್, ಅದು ರೋಪ್ ಹಾಕಿ ಅದು ಏರಲ್ಲಿ ಶಾರ್ಟ್ಸ್ ಅಲ್ಲ, ಸ್ಟಂಟಲ್ಲೂ ಟೈಮಿಂಗು ಒಂದು ಯಾರಾದರೂ ಹೊಡೆದ್ರೆ, ಪಂಚ್ ಮಾಡಿದ್ರೆ, ಕಿಕ್ ಮಾಡಿದ್ರೆ ಆ ಟೈಮಿಂಗಲ್ಲಿ ತಪ್ಪಿಸ್ಕೊಳ್ಳೋದು, ಅದೆಲ್ಲ ತುಂಬ ಹೆಲ್ಪ್ ಆಯಿತು. ಯಾಕಂದರೆ ಒಂದು ಫೈಟು ಫೈರ್ ಸ್ಟಿಕ್ಸಲ್ಲೇ ಫೈಟ್ ಮಾಡಿದ್ದೀವಿ. ಫೈರಲ್ಲೇ ಥ್ರೂ ಔಟ್ ಫೈಟ್ ಎಲ್ಲ ಕೈಯಲ್ಲಿ ಫೈರ್ ಸ್ಟಿಕ್ಸ್ ಇರುತ್ತೆ, ಬಾಟಲ್ಸ್ ಇರುತ್ತೆ.
ಮಿಸ್ ಮಾಡಬೇಕು. ಮಿಸ್ ಆಗಿಲ್ಲ ಅಂದರೆ ಅದು ಆರ್ಟಿಫಿಷಿಯಲ್ ಬಾಟ್ಲ್ ಇರುತ್ತೆ. ಕೆಲವೊಂದು ಕಡೆ fire sticks natural normal fire ಸ್ಟಿಕ್ಸೇ use ಮಾಡಿದ್ವಿ. ಮಿಸ್ ಆಗಿಲ್ಲ ಅಂದರೆ ಬೀಳುತ್ತೆ. ಫಾರ್ಚುನೇಟ್ಲಿ ಯಾರಿಗೂ ಏನಾಗಿಲ್ಲ. ಟೈಮಿಂಗ್ ಸೂಪರ್, ಅವ್ರ ಟೈಮಿಂಗು ಚೆನ್ನಾಗಿ ಕಂಪೋಸ್ ಮಾಡಿ ಮಾಡಿಸಿದ್ದಾರೆ
ಆ ಸಾಂಗ್ ನೋಡ್ತಾ ಇದ್ರೆ ಮಳೆನೇ ಸಾಂಗಲ್ಲಿ ನಿಮ್ಮ ಕ್ವಶನ್ ಬಂದಾಗ ಪ್ರೇಮಲೋಕದಲ್ಲಿ ರವಿಚಂದ್ರ ಅವರು ಒಂದು ಸ್ಯಾಡ್ ಸಾಂಗ್ ಇದೆ, ಕೋಪದಲ್ಲಿ ಹಾಡೋದು, ಕುಡ್ಕೊಂಡು ಅದನ್ನೆಲ್ಲ ಒಂದು ಕಡೆ ಆ ಥರ ಅನಿಸುತ್ತೆ ನೋಡಿದ್ರೆ.
ಸರ್. ಹೌದು ಹೌದು
ನೀವು ಆ ನೋಡಿದ್ರೆ ಬಾಡಿ ಲ್ಯಾಂಗ್ವೇಜ್ ನೀವು ಇರೋದು ಅವಾಗ ಹಂಗೆ, ಕೂದಲು ಸ್ಟೈಲು, ನೀವು ಸಣ್ಣಕ್ಕಿದ್ದೀರ, ಅವ್ರು ರವಿ ಸರ್ ಹಂಗೆ ಇದ್ರು, ಹಾಗೆ ಅನಿಸುತ್ತೆ.
ಹೌದು, thank you thank you sir,
ಆ ಹಾಡು ಬಂದಾಗ ಸಾಂಗಲ್ಲಿ ಆ ರಗಡ್ನೆಸ್ ಸಿಗೋಂಥ ಸಾಂಗ್ ಅದು.
thank you thank you sir. ಅಂದರೆ ಅದು ಅದು ಆ ಥರ ಒಂದು ಪ್ಯಾಥೋ ಇದಿದೆ ಅದರಲ್ಲಿ. ಬಟ್ ಇದೇನಂದರೆ ಇಲ್ಲ, ಆ ಥರ ಫೀಲ್ ಇದೆ ಅಂತ.
ಅದೇ ಪ್ಯಾಥೋ ಇಲ್ಲ, ಆದರೆ ಆ ಸ್ಟೈಲ್ ಬರೋ ಸ್ಟೈಲ್ ಎಲ್ಲ ಫೀಲ್ ಆಗುತ್ತೆ ಆ ಥರ.
ಯಾ ಯಾ ಇವನು ರಗಡಾಗಿ ಅದು ಅದು ಆ ಲುಕ್ಕು, ಆ ಹೇರೆಲ್ಲ ಫೇಸ್ ಮೇಲೆ ಬರೋದು. ಏನಾದರೂ ನಾವು ನೀಟಾಗಿ ಹಿಂಗೆ ತಗೊತಾ ಇದ್ರೆ ಡೈರೆಕ್ಟರ್ ಸರ್ ಬಂದ್ಬಿಟ್ಟು ಬೇಡ ಬೇಡ ಬೇಡ, ಹಿಂಗಿದೆ ಹಂಗೆ ಬಿಡಿ, ಅದು ಹಂಗೆ ಇರಬೇಕು, ಅದು ನ್ಯಾಚುರಲಾಗಿ ಹೆಂಗಿದೆ ಹಂಗೆ ಇರಬೇಕು, ಸ್ವಲ್ಪ ಕೂದಲೆಲ್ಲ ಸೆಟ್ ಮಾಡ್ಕೊಳ್ಳೋದು ಆ ಥರ ಎಲ್ಲ ಬೇಡವೇ ಬೇಡ, ರಗಡಾಗಿರಬೇಕು, ರಗಡಾಗಿ ಮಾಡಿ, ಬಾಡಿ ಲ್ಯಾಂಗ್ವೇಜ್ ಸ್ವಲ್ಪ ಲೂಸ್ ಮಾಡಿ ಅಂತ ಹೇಳಿದ್ರು. ಇವಾಗ ಎಲ್ಲರಿಗೂ ಚೆನ್ನಾಗಿ ಇಷ್ಟ ಆಗಿದೆ ಅದು.
ಫೈಟಿಂಗ್ ಸೀನೆಲ್ಲ ಹೆಂಗೆ ಪ್ರಿಪೇರ್ ಆಗಿದೆ? ಫೈಟಿಂಗ್ ಎಷ್ಟು ಫೈಟ್ ಇದೆ ಸಿನಿಮಾದಲ್ಲಿ?
ಫಸ್ಟ್ ಒಂದು ಸಾಂಗಲ್ಲಿ ಒಂದು ಫೈಟ್ ಇದೆ, ಅದು ತಾಂಡವ ಸಾಂಗ್ ಅಂತ ಮಾಡಿದ್ವಿ. ಸಾಂಗಲ್ಲೇ ಆ್ಯಕ್ಷನ್ ಇದೆ. ಆಮೇಲೆ ಒಂದು ರ್ಯಾಂಡಮ್ ಆಗಿ ಹೊಡೆದಾಡ್ತಾರೆ ಫ್ರೆಂಡ್ಸ್ ಎಲ್ಲ, ಅದೊಂದು ಫೈಟ್ ಇದೆ. ಆಮೇಲೆ ಫೈರ್ ಫೈಟ್ ಒಂದಿದೆ. ಟೋಟಲ್ ಒಂದು 3 ಫೈಟ್ ಇದೆ ಸಿನಿಮಾದಲ್ಲಿ.
ಫೈಟು ಸಾಂಗ್ ಎಷ್ಟಿದೆ ಮೇಡಮ್ ಇದರಲ್ಲಿ?
ಹಾಂ
ಸಾಂಗು 6 ಸಾಂಗ್ಸ್ ಇದೆ.
6 ಸಾಂಗು. ನೀವು ಇದರಲ್ಲಿ ಎಷ್ಟು ಹಾಡಲ್ಲಿ ಆ್ಯಕ್ಟ್ ಮಾಡಿದ್ದೀರಾ?
ನಂದು ಫಸ್ಟ್ ಇಂಟ್ರಡಕ್ಷನ್ ಒಂದು ಸ್ಮಾಲ್ ಬಿಟ್ ಥರ ಬರುತ್ತೆ, ಅದು ಮಳೆ ಹನಿ ಸಾಂಗು. ಮತ್ತು ಒಂದು ಮೌಂಟೇಜಸ್ ಸಾಂಗು ಶುರುವಾಯಿತು, ಅದು ಕ್ಷಣಗಳು ದಿನಗಳು ಆ ಸಾಂಗು. ನೆಕ್ಸ್ಟು ಕ್ಲೈಮ್ಯಾಕ್ಸಲ್ಲಿ ಒಂದು ಬರುತ್ತೆ, ಅದು ಈ ಸಾಂಗ್ಸಲ್ಲಿ ಆ್ಯಕ್ಟ್ ಮಾಡಿದ್ವಿ.
ಓಕೆ, ಇವರು ಮೊದಲೇ ಸೆಟ್ಟಾದಾಗ ಹೀರೋ ಇವರು ಅಂತ ನಿಮ್ಗೆ ಗೊತ್ತಿರಲಿಲ್ಲ ಅನ್ಸುತ್ತೆ, ಗೊತ್ತಿರಲಿಲ್ಲ.
ಹ್ಞೂ ಹ್ಞೂ
ಹೇಗಿತ್ತು ಸೆಟ್ಟೆ ಬಂದಮೇಲೆ ಒಟ್ಟಿಗೆ ಆ್ಯಕ್ಟ್ ಮಾಡಬೇಕು, ನಿಮ್ಮಿಬ್ಬರ ಮಧ್ಯೆ ಒಂದು ಕೆಮಿಸ್ಟ್ರಿ ಕ್ರಿಯೇಟ್ ಆಗಬೇಕು, ಹೇಗಿತ್ತು?
ಹ್ಞೂ ಸೊ ಫಸ್ಟು ಗೊತ್ತಿರಲ್ಲ, ಲೈಕ್ ಶೂಟಿಗೆ ಬಂದಾಗ ಗೊತ್ತಾಯಿತು. ಸೊ ಫಸ್ಟು ನಾವಿಬ್ಬರು ಫಸ್ಟು ಶೂಟ್ ಆದಾಗ ಮಾತಾಡಿದ್ದೆ ಗೊತ್ತಾಗಿದೆ ನಾವಿಬ್ಬರು IT employees ಅಂತ. ಸೊ ನಾನು ನನ್ನ ಆಫೀಸ್ ಎಕ್ಸ್ಪೀರಿಯನ್ಸ್ ಹೇಳ್ದೆ, ಅವರು ಅವ್ರ ಆಫೀಸ್ ಎಕ್ಸ್ಪೀರಿಯನ್ಸ್ ಹೇಳ್ತಾ ಇದ್ರು. ಸೊ ಹಾಗೆ ಎವ್ರಿ ಡೇ ಶೂಟ್ ಆಗ್ತಾ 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 ಫ್ರೆಂಡ್ಸ್ ಆದ್ವಿ. ಸೊ ಫ್ರೆಂಡ್ಸ್ ಆದಮೇಲೆ ನಮ್ಗೆ ಆ್ಯಕ್ಟ್ ಮಾಡೋಕ್ಕೇನಷ್ಟು ಕಷ್ಟ ಅಂತ ಅನಿಸ್ಲಿಲ್ಲ, because ಏನಿರ್ತಿತ್ತು ಸೀಕ್ವೆನ್ಸ್ ನಾವಿಬ್ಬರು ಫಸ್ಟ್ ಮಾತಾಡ್ತಿದ್ವಿ ಹಿಂಗಿದೆ ಹಿಂಗೆ ಅಂತ. ಸೊ ಹಾಗೆ ಮಾಡ್ಕೊಂಡು ಹೋದ್ವಿ.
ಒಂಥರ 1990s IT ಪ್ರೇಮಿಗಳು ಅಂತ ಹೇಳ್ಬೋದು.
ಸರ್.
ಅಂದರೆ IT ಈಗಲೂ ಮಾಡ್ತಾಯಿದ್ದೀರಾ, ಕೆಲಸ ಮಾಡ್ತಾಯಿದ್ದೀರಾ? ಬಿಟ್ಟು
ಹಾಂ, ಇಲ್ಲ, ನಾನು ಮಾಡ್ತಾ ಇದ್ದೀನಿ.
ಮಾಡ್ತಾಯಿದ್ದೀರಾ?
ಇವಾಗ ಲೀವ್ ಇದೆ, ಮೆಟರ್ನಿಟಿ ಲೀವ್ ಇದೆ ಇವಾಗ.
ಓಕೆ ಓಕೆ ಓಕೆ, ಡಬಲ್ ಡಬಲ್ ಕೆಲಸ ಮಾಡ್ತೀರಾ, ಸಿನಿಮಾ ಮಾಡ್ತೀರಾ,
ಹಾಂ
ಅವ್ರು ಸೆಟ್ಟಲ್ಲೂ ಬಂದು ಲ್ಯಾಪ್ಟಾಪ್ ಹಿಡ್ಕೊಂಡು ಬ್ರೇಕ್ ಟೈಮಲ್ಲಿ ಹೋಗಿ ಕೆಲಸ ಮಾಡ್ತಿದ್ರು. ಕ್ಯಾರವ್ಯಾನಲ್ಲಿ ಕೂತ್ಕೊಂಡು ಎಲ್ಲಿ ಎಲ್ಲಿ ಸ್ಪೇಸ್ ಸಿಗುತ್ತೆ ಅಲ್ಲಿ ಕೂತ್ಕೊಂಡು ಮಾಡ್ತಿದ್ರು.
ವರ್ಕ್ ಫ್ರಮ್ ಹೋಮ್ ಇಲ್ಲಿ ಮಾಡ್ತಾಯಿದ್ದೀರಾ.
Work from set.
ಹಾಂ ಹೌದು.
ನೀವು ಯಾಕೆ ಬಿಟ್ಬಿಟ್ರಿ ಕೆಲಸ?
ಸರ್, ನಾನು ಅದು ಯಾಕಂದರೆ ಅಲ್ಲಿ 50, ಇಲ್ಲಿ 50 ಆ ಥರ ಬೇಡ ಅಂದ್ಕೊಂಡು, ಯಾಕಂದರೆ
ನೀವು ಕೊಟ್ಟಿಲ್ಲ.
ಅಲ್ಲ, ಆವಾಗ ನಾನು ಕ್ವಿಟ್ ಮಾಡಬೇಕಾದ್ರೆ ಅದೇ ಒಂದು ಸಣ್ಣ ಪುಟ್ಟ ಮಾಡ್ತಾಯಿದ್ದೆ, ಸ್ಯಾಟಿಸ್ಫ್ಯಾಕ್ಷನ್ ಇಲ್ಲ. ಹಾನೆಸ್ಟಾಗಿ ಹೇಳ್ಬೇಕಂದ್ರೆ ಚೆನ್ನಾಗಿ ಮಾಡ್ತಿಲ್ಲ ಅಂತಲೇ ಸುಮಾರು ಜನ ಹೇಳಿದ್ರು. ಸೊ ಮಾಡಿದ್ರೆ ಇದೊಂದು ಇದು ಕಂಟಿನ್ಯೂ ಮಾಡಬೇಕು, ಇಲ್ಲಾಂದರೆ ಇಲ್ಲಿಗೆ ಹೋದರೆ 100% ಅದು ಏನಿದೆ ನೋಡಬೇಕು, ಅದು ವರ್ಕೌಟ್ ಆಗಿಲ್ಲ ಅಂದರೆ ಮತ್ತೆ ಬಂದು ಜಾಬ್ ಮಾಡ್ಕೊಳ್ಳೋಣ ಅಂತ ಒಂದು ಮೈಂಡ್ ಸೆಟ್ಟು. ಸೊ ಹಂಗಾಗಿ ಕ್ವಿಟ್ ಮಾಡಿಬಿಟ್ಟೆ, ಫುಲ್ ಕ್ವಿಟ್ ಮಾಡಿ ಆ್ಯಕ್ಟಿಂಗ್ ಇನ್ಸ್ಟಿಟ್ಯೂಟ್ ಸೇರಿಕೊಂಡು ಆಮೇಲೆ ಥಿಯೇಟ್ರ್ ಮಾಡಿದೆ, ಸ್ಟೇಜು. ಸೊ ಸ್ಟೇಜಲ್ಲಿ ಸಿಕ್ಕಿರೋ ಎಕ್ಸ್ಪೀರಿಯೆನ್ಸು ಸೂಪರ್ ಎಕ್ಸ್ಪೀರಿಯನ್ಸ್ ಸರ್. ನಾನೊಂದು 150 ಪರ್ಫಾರ್ಮೆನ್ಸ್ ಮಾಡಿರ್ತೀನಿ, ಎಲ್ಲ ಕಡೆ ಓಡಾಡಿದ್ದೀನಿ. ಸೊ ಅದಾದಮೇಲೆ ಇವಾಗ ಮಾಡ್ತಾ ಇರಬೇಕಾದ್ರೆ ಒಂದು ಕಾನ್ಫಿಡೆನ್ಸ್ ಇದೆ. ಕಾನ್ಫಿಡೆಂಟಾಗಿ ಏನು ಹೇಳ್ತಾರೆ ಡೈರೆಕ್ಟರ್ ಅದನ್ನ ಅರ್ಥ ಮಾಡ್ಕೊಂಡು ಮಾಡೋಷ್ಟು ಕಾನ್ಫಿಡೆನ್ಸು ಬಂದಿದೆ ಇವಾಗ.
ಓಕೆ, ನಿಮ್ಮ ಗೆಟಪ್ ಯಾವ ರೀತಿ ಇರುತ್ತೆ ಸಿನಿಮಾದ? ಕಾಸ್ಟ್ಯೂಮ್ ಇರ್ಬೋದು, ಯಾಕೆಂದರೆ 90s ಅಂದಾಗ ಅಲ್ಲಿನ ಕಾಸ್ಟ್ಯೂಮ್ ಆಗಿನ ಕಾಸ್ಟ್ಯೂಮೇ ನೀವು ಹಾಕೋಬೇಕಾಗುತ್ತೆ.
ಹೌದು.
ಅದ್ರ ಬಗ್ಗೆ ಹೇಳೋದಾದರೆ ನಿಮಗೆ ಡಿಸೈನ್ ಮಾಡಿದ್ದು ಯಾರು ಅದ್ರ ಬಗ್ಗೆ?
ಹಾಂ ಹಾಂ, ಕಾಸ್ಟ್ಯೂಮ್ಸ್ ಎಲ್ಲ ಶಬೀರ್ ಸರ್ ಡಿಸೈನ್ ಮಾಡಿದ್ದು. ಆ ಒಂದು 1990s ವೈಬಿಗೆ ಮ್ಯಾಚ್ ಆಗೋ ಥರನೇ ಇತ್ತು ಕಾಸ್ಟ್ಯೂಮ್ಸ್ ಎಲ್ಲ. ಲೆಹೆಂಗಾ ಓಡ್ನಿ, lehenga blouse, even hair style ಆಗಿರ್ಬೋದು. So hair style free hair ಬಿಟ್ಟರು ನಂದು ಸರಿ ಇಲ್ಲ ಇಲ್ಲ ಬೇಡ ಬೇಡ ಡೀಸೆಂಟ್ ಕ್ಯಾರೆಕ್ಟರು ಅಂತ ಜಡೆನೇ ಹಾಕಿಸ್ತಿದ್ದಿದ್ದು. ಸೊ ಅವಾಗ ಹಾಕೋ ಕಾಲು ಗೆಜ್ಜೆ ಇರ್ಬೋದು, ಅವ್ರು ಕೊಡೋ ಇಯರಿಂಗ್ಸು, ಸೊ ಎಲ್ಲನೂ ಆ ಒಂದು ಹಳ್ಳಿ ಹುಡುಗಿ ಆವಾಗ ಹೇಗಿದ್ಲು, ಸೊ ಪರ್ಫೆಕ್ಟ್ ಅದಕ್ಕೆ ಮ್ಯಾಚ್ ಆಗೋ ಥರನೇ ಇರ್ತಿತ್ತು ಕಾಸ್ಟ್ಯೂಮ್ಸ್. ಇವನ್ ಮೇಕಪ್ ಆದ್ರೂ ಅಷ್ಟೇ ತುಂಬ ಸೆಟಲ್, ಜಾಸ್ತಿ ಏನು ಮೇಕಪ್ ಹಾಕ್ತಿರಲ್ಲ, ನ್ಯಾಚುರಲ್ ಲುಕ್ಕೇ ಇರ್ತಿತ್ತು. ಸೊ ಅದೊಂಥರ ಚೆನ್ನಾಗಿತ್ತು. ಅರುಣ್ ಹೇಳ್ದಂಗೆ ನಾವು ಕಾಸ್ಟ್ಯೂಮ್ ಹಾಕೊಂಡು ಬಂದ್ರೇ ಆ ಕ್ಯಾರೆಕ್ಟರ್ ಒಳಗಡೆ ನಾವು ಹೋಗ್ಬಿಡ್ತಿದ್ವಿ, ಆ ಥರ ಇತ್ತು.
ಈ ಪ್ರೊಡ್ಯೂಸರು ನಿಮ್ಮ ತಂದೆಯಾಗಿ ಆ್ಯಕ್ಟ್ ಮಾಡಿದ ಸಿನಿಮಾದಲ್ಲಿ ಹೇಗಿತ್ತು ಆ ಕಾಂಬಿನೇಷನ್ನು?
ಹಾಂ ಹೌದು. ಹಾಂ
ಜೊತೆಗೆ ಕಥೆಯಲ್ಲೂ ಕೂಡ ಅಪ್ಪ ಮಗಳ ಸಂಬಂಧಗಳ ಬಗ್ಗೆ ಹೇಳೋದಾದರೆ, ಯಾಕೆ ಹೆಣ್ಮಕ್ಳಿಗೆ ಅಪ್ಪ ಅಂದರೆ ತುಂಬ ಇಷ್ಟ ಅಂತ ಎಲ್ಲ ಕಡೆಯಿಂದ ಬಂದಿರೋವಂಥವ್ರು, ಇದರಲ್ಲಿ ಹೇಗೆ ತೋರಿಸಿದ್ದಾರೆ?
ಹೌದು ಹೌದು. ಹಾಂ, ಆ್ಯಕ್ಚುಲಿ ಚೆನ್ನಾಗಿತ್ತು. ಹಾಂ ಹೌದು, ಚೆನ್ನಾಗಿತ್ತು. ಸೆಟ್ಟಲ್ಲೂ ನಾವು ಆ್ಯಕ್ಚುಲಿ ಅವರು ರೇಗಿಸ್ತಾ ಇದ್ರು, ಲೈಕ್ ಮಗಳು ಅಂತಾನೆ, ಅರುಣ್ಗೆ ಅಳಿಯ ಅಂತಾನೆ, ಹಾಗೆ ಹೀಗೆ ಅಂತ ಎಲ್ಲ. ಆ್ಯಂಡ್ ಇದರಲ್ಲಿ ನನ್ನ ಸ್ಟೆಪ್ ಮದರ್ ಕ್ಯಾರೆಕ್ಟರ್ ಒಬ್ರಿದ್ದಾರೆ ಅಮ್ಮ. ಸೊ ಅವ್ರಿಗೂ ಏನಾದರೂ ಇದ್ರೆ ನಿಮ್ಮ ಮಗಳು ನೋಡಿ ಇನ್ನೂ ಮಳೇಲಿ ನೆನಿತಾ ಇದ್ದಾಳೆ, ನೀವೇನು ಹೇಳೋದೆಲ್ಲ ಹೋಗಿ ಡೈರೆಕ್ಟರ್ಗೆ ಹೇಳಿ ಕರ್ಕೊಂಬನ್ನಿ, ಆ ಥರ ಎಲ್ಲ ರೇಗಿಸ್ತಾ ಇದ್ರು. ಸೊ ಚೆನ್ನಾಗಿತ್ತು. ಆ್ಯಂಡ್ ನಂದು ಅಪ್ಪಂದು ಕಾಂಬಿನೇಷನ್ಸ್ ಸೀನ್ಸ್ ಬಂದಾಗ ತುಂಬ ಸಪೋರ್ಟಿವ್ ಆಗೇ ಇದ್ರು ಅವರು. ಏನಿರ್ತಿತ್ತು ಡೈರೆಕ್ಟರ್ ಸರ್ ಕೊಡ್ತಿದ್ರು ನಮ್ಮ ಪೋರ್ಷನ. ಸೊ ಅವರು ತುಂಬ ಇನ್ವಾಲ್ವ್ ಆಗಿ ಆ್ಯಕ್ಟ್ ಮಾಡಿದ್ರಿಂದ ನನಗೂ ಓಕೆ, ಒಂದು ಅಪ್ಪ ಮಗಳ ಬಾಂಧವ್ಯ ಹೇಗಿರುತ್ತೆ ಆ ಥರನೇ ಫೀಲ್ ಮಾಡಿ ಮಾಡಿದ್ದು. ಸೊ ಚೆನ್ನಾಗಿತ್ತು.
ಓಕೆ, ಅರುಣ್, ಅಪ್ಪ ಅಂದ ತಕ್ಷಣ ನಿಮ್ಮ ತಂದೆ ತುಂಬ ದೊಡ್ಡ ಎಡಿಟರ್ ಅವರು, ತುಂಬ ಸಿನಿಮಾಗಳು ಮಾಡಿದ್ದಾರೆ.
ಸರ್.
ಅಂದರೆ ಚಿಕ್ಕ ವಯಸ್ಸಿಂದ ಆ ಒಂದು ಫಿಲ್ಮ್ ಫೀಲ್ಡ್ ಟಚ್ ಇರೋರು. ಯಾಕೆ ಬಂದು ಅಪ್ಪ ಸಿನಿಮಾ ನೋಡಿರ್ತಾರೆ, ಎಡಿಟಿಂಗ್ ಮಾಡಿರ್ತಾರೆ. ಎಲ್ಲೋ ಒಂದು ಕಡೆ ನೀವು ನಮ್ಮ ಅಪ್ಪ ಸಿನಿಮಾ ಎಡಿಟ್ ಮಾಡೋದು ಫ್ರೆಂಡ್ಸ್ಗಳಿಗೆ ಹೇಳ್ಕೊಳ್ಳೋದು, ಆ ಥರ ದೊಡ್ಡ ಸಿನಿಮಾಗಳಿಗೆಲ್ಲ ಅದು ಆ ಥರ ನಡೆದಿದೆ ಅಂತ.
ಅವ್ರ ಜೊತೆ ಇದು ಏಟಿಂಗ್ ಸ್ಟುಡಿಯೋ ಹೋಗ್ತಾ ಇದ್ದೆ, ಬಟ್ ಶೂಟಿಂಗ್ ಆ ಥರ ಎಲ್ಲ ಆ ಥರ ಎಕ್ಸ್ಪೋಜರ್ ಏನಿಲ್ಲ. ಚಿಕ್ಕ ವಯಸ್ಸಿಂದ ಅವ್ರ ಮೈಂಡ್ಸೆಟ್ ಹೆಂಗಂದರೆ ಒಂದು ಕ್ಲಿಯರ್ ಆಗಿತ್ತು. ಓದ್ಕೊಂಡಿದ್ದಾರೆ, ಇಂಜಿನಿಯರಿಂಗ್ ಮುಗಿಸ್ದ, ನಮ್ಮ ಬ್ರದರ್ MBA ಮುಗಿಸಿದ್ದಾನೆ, ಅವನು ಮ್ಯಾನೇಜ್ಮೆಂಟಲ್ಲಿದ್ದಾನೆ, ಇವನು ಇಂಜಿನಿಯರಿಂಗ್ ಮುಗಿಸಿದ್ದಾನೆ, ಇವನು ಜಾಬ್ ಕಂಟಿನ್ಯೂ ಮಾಡ್ತಾನೆ ಅಂತ. ಅವ್ರಿಗೆ ಈ ಸೈಡ್ ಬರೋದು ಇಷ್ಟ ಇರಲಿಲ್ಲ ಅನಿಸುತ್ತೆ ನಮಗೆ. ಅವ್ರು ಡೈರೆಕ್ಟಾಗಿ ಹೇಳಿಲ್ಲ, ಬಟ್ ಆ್ಯಕ್ಟಿಂಗ್ ಅಂದರೆ ನಾನು ಇದೇ ಚೂಸ್ ಮಾಡ್ತಿದ್ದೀನಿ ಅಂತ ಹೇಳಿದ್ರೆ ಅವರು, ನೋಡು ನಿನ್ನಿಷ್ಟ, ನೀನು ಇದ್ರಲ್ಲಿ ಹೋಗು, ಇದರಲ್ಲಿ ತುಂಬ ಕಷ್ಟ ಇದೆ, ಅಷ್ಟು ಈಸಿಯಾಗಿ ಏನು ಸಿಗಲ್ಲ, ನಾಳೆ ದಿನ ನನ್ನ ಹತ್ರ ಬಂದು ಅದು ಮಾಡಿಸು ಇದು ಮಾಡಿಸು, ಅವ್ರ ಹತ್ರ ಚಾನ್ಸ್ ಕೇಳಿಸು, ಈ ಥರ ರೆಫರ್ ಮಾಡು, ಅದೊಂದು ಅಂಡರ್ಸ್ಟ್ಯಾಂಡಿಂಗ್ ಆಗಿತ್ತು. ನಾನು ಬರಲ್ಲ, ನಿಂದೇನಿದೆ ನೀನು ನೋಡ್ಕೋ, ಆಗಿಲ್ಲ ಅಂದರೆ ಮತ್ತೆ ಬಂದು ಜಾಬ್ ಮಾಡ್ಕೊ ಅಂತ ಇದ್ದರು. ಆ ಫ್ರೀಡಮ್ ಕೊಟ್ಟರು. ಸೊ ನಾನು ಓಕೆ, ಅವರು ಎಲ್ಲೋದ್ರೂ ಯಾರು ಅಂತ ಕೇಳ್ತಾರೆ. ಸೊ ಹಾಗಾಗಿ ನಾನು ಬೆಂಗಳೂರೇ ಬೇಡ ಅಂತ ಚೆನ್ನೈ ಹೋಗಿ ಅಲ್ಲಿ ಆ್ಯಕ್ಟಿಂಗ್ ಇನ್ಸ್ಟಿಟ್ಯೂಟಲ್ಲಿ ಸೇರ್ಕೊಂಡಿದ್ದೆ.
ಓಕೆ,
ಸೊ ಅಲ್ಲೇ ಥಿಯೇಟ್ರ್ ಮಾಡ್ಕೊಂಡಿದ್ದೆ 7 ಇಯರ್ಸ್.
ಅಂದರೆ ನಿಮ್ಮ ಸ್ವಂತ ಹೆಸರಲ್ಲಿ ಬೆಳಿಬೇಕು ಅಂತ.
ಹಂಗೆ ಅದೊಂದು ಅಂಡರ್ಸ್ಟ್ಯಾಂಡಿಂಗ್ ಅನ್ನೋನ್, ಅದೇ ಅವರು ಡೈರೆಕ್ಟಾಗೂ ಹೇಳಿಲ್ಲ, ಅದೊಂದು ಕಮ್ಯುನಿಕೇಷನ್ ಇತ್ತು. ನನ್ನ ಹತ್ರ ಬರಬೇಡ, ಅದು ಆ್ಯಕ್ಟಿಂಗ್ ಅಂದರೆ.
ಇಲ್ಲ, ಅದು ನಿಜ. ಅವ್ರು ಯಾಕೆ ಹೇಳ್ತಾರೆ ಅಂತಂದರೆ, ನಾನು ತುಂಬ ಜನ ಹೀರೋಗಳನ್ನ ಇಂಟರ್ವ್ಯೂ ಮಾಡಿದಾಗ ಈ ಮಾತು ಕೇಳಿದ್ದೀನಿ.
ಹಾಂ ಸರ್. ಸರ್
ಅಪ್ಪ ದೊಡ್ಡ ಸ್ಟಾರ್ ಆಗಿರ್ತಾರೆ ಅಥವಾ ಇಂಡಸ್ಟ್ರಿಲಿ ಇರ್ತಾರೆ, ಮಕ್ಕಳು ಚಾನ್ಸ್ ಸಿಕ್ಕಲ್ಲ. ನಾನು ದರ್ಶನ್ ಅವ್ರಿಗೆ ಫಸ್ಟ್ ಟೈಮ್ ಇಂಟರ್ವ್ಯೂ ಮಾಡಿದಾಗ ಅವ್ರು ಅದನ್ನೇ ಹೇಳಿದ್ರು.
ಸರ್
ಅವ್ರಿಗೆ ಊಟ ಮಾಡ್ತಾ ತಟ್ಟೆ ಕಿತ್ಕೊಂಡ್ಬಿಟ್ಟಿದ್ರಂತೆ ಸೆಟ್ಟಲ್ಲಿ.
ಹೌದು
ಅವರು ತೂಗುದೀಪ್ ಅವ್ರ ಮಗ ಅಂದರೂ ಕೂಡ ಅವ್ರ ಚಾನ್ಸ್ಗಳು ಸಿಕ್ಕಿರಲಿಲ್ಲ. ಭಾಳ ಕಷ್ಟಪಟ್ಟಿದ್ದಾರೆ ಅವರು.
ಹೌದು ಹೌದು
ಕ್ಯಾಮ್ರಾಮನ್ ಆಗಿ, ಕ್ಯಾಮ್ರಾ ಅಸಿಸ್ಟೆಂಟ್ ಆಗಿ, ಲೈಟ್ ಬಾಯ್ ಆಗಿ ಅವ್ರ ಮೇಲ್ಮೇಲೆ ಬಂದು ದರ್ಶನ್ ಇವತ್ತು ಆ ಮಟ್ಟಕ್ಕೆ ಹೋಗಿದ್ದಾರೆ.
ಹೌದು ಹೌದು
ಅದು ಒಳ್ಳೆಯದು. ನಮ್ಮ ಹೆಸರ ಮೇಲೆ, ನಮ್ಮ ಕಾಲ ಮೇಲೆ ನಮ್ಮ ನಿಂತ್ಕೋಬೇಕು, ನಮ್ಮ ಹೆಸರು ಮಾಡೋದು ಅದು ತುಂಬ ಒಳ್ಳೆಯದು ಅಂತ. ಸೊ ಅದಕ್ಕೆ ನಿಮ್ಮ ತಂದೆ ಮೊದಲೇ ಯೋಚನೆ ಮಾಡಿ ಎಲ್ಲೋದ್ರೆ ಅಂತ.
ಹೌದು ಹೌದು ಹೇಳಿರ್ಬೋದು ಸರ್, ಡೆಫಿನೆಟ್ಲಿ ಯೋಚನೆ ಮಾಡಿರ್ತಾರೆ. ಯಾಕಂದರೆ ಇವಾಗ ಇದು ಈಸಿಯಾಗಿ ಬರಲ್ಲ ಸರ್. ಅಂದರೆ ಯಾರು ಎಲ್ಲರನ್ನೂ ಆ್ಯಕ್ಸೆಪ್ಟ್ ಮಾಡೋದು ಈಸಿ, ಅಷ್ಟೊಂದು ಈಸಿ ಅಲ್ಲ. ಅದು ಇವನಿಗೂ ಎಕ್ಸ್ಪೀರಿಯನ್ಸ್ ಆಗಲಿ ಅಂತ ಹೇಳಿರ್ಬೋದು ಅಂತ ನನ್ನ ಅನಿಸಿಕೆ.
ಓಕೆ, ನಿಮಗೆ 95ರ ದಶಕದಲ್ಲಿ, 90ರ ದಶಕದಲ್ಲಿ, 2025ರ ವರ್ಷದಲ್ಲಿ ತುಂಬ ಒಳ್ಳೊಳ್ಳೆ ವಿಷಯಗಳು ಬರ್ತಾಯಿದೆ.
ಹೌದು.
ಎರಡು ಮಕ್ಕಳು, ಟ್ವಿನ್ಸು, ಏನು ಹೆಸರಿಡಬೇಕು ಅಂದ್ಕೊಂಡಿದ್ದೀರಾ?
ಹೆಸರು ಆ್ಯಕ್ಚುಲಿ ಇನ್ನೂ ಫೈನಲ್ ಮಾಡಿಲ್ಲ ನಾವು. ಥ ಅಲ್ಲಿ ಅಂತ ಹೇಳಿದರು. ಸೊ ಎಲ್ಲರೂ ಟ್ವಿನ್ಸ್ ಎಲ್ಲ ತತ್ಸಮ ತದ್ಭವ ಅಂತ ಇಟ್ಬಿಡು ಚೆನ್ನಾಗಿರುತ್ತೆ ಅಂತ ಎಲ್ಲ ಹೇಳ್ತಾ ಇದ್ರು. ಸೊ ನೇಮ್ ಇನ್ನೂ ಹುಡುಕ್ತಾ ಇದ್ದೀನಿ. ನನಗೆ ಆ್ಯಕ್ಚುಲಿ ತುಂಬ ಲಾಂಗ್ ನೇಮ್ ಇಡೋಕ್ಕೆ ಇಷ್ಟ ಇಲ್ಲ, ಶಾರ್ಟಾಗಿ ಇಡೋಣ ಆ ಥರ. ಸೊ ಇನ್ನೂ ಫೈನಲ್ ಮಾಡಿಲ್ಲ, ನೇಮಿಂಗ್ ಸೆರೆಮನಿಗಿಂತ ಮುಂಚೆ ಫೈನಲ್ ಮಾಡಬೇಕು. ಸೊ ಎಲ್ಲ ಫ್ರೆಂಡ್ಸು ಫ್ಯಾಮಿಲಿ ಗ್ರೂಪಲ್ಲೆಲ್ಲ ಕಳಿಸ್ತಾ ಇರ್ತಾರೆ, ಇವತ್ತು ಈ ನೇಮ್ ಸಿಕ್ತು, ಇದು ಫೈನಲ್, ಎಲ್ಲರೂ ಏ ನಾನು ಹೇಳಿದ್ದೆ ಇಡಬೇಕಾಯ್ತಾ ಅಂತ ನನ್ನ ತಮ್ಮ, ಇಲ್ಲ ಇಲ್ಲ ನಾನು ಹೇಳಿದ್ದಿಡು ಅಂತ ನನ್ನ ಸಿಸ್ಟರ್ ಇಲ್ಲ. ಸೊ ಆ ಥರ ಎಲ್ಲ ನೇಮ್ಸ್ ಕಳಿಸ್ತಾ ಇದ್ದಾರೆ, ಬಟ್ ಇನ್ನೂ ಫೈನಲ್ ಮಾಡಿಲ್ಲ.
ಓಕೆ, ಹೇಗೆ ಅನಿಸುತ್ತೆ? ಓಕೆ, ಈ ಸಿನಿಮಾ ಬೇರೆ ರಿಲೀಸ್ ಆಗ್ತಾಯಿದೆ.
ಹೌದು, ತುಂಬಾ ಖುಷಿ ಇದೆ. ಲೈಕ್ ಜಾನ್ಗೆ ಟ್ವಿನ್ಸ್ ಬೇಬಿ ಆಯಿತು. ಸೊ ಫೆಬ್ಬಲ್ಲಿ ಈ ಮೂವಿ ರಿಲೀಸು ಒಂಥರ ಡಬಲ್ ಹ್ಯಾಪಿನೆಸ್ ಇದು. ಸೊ ನೆಕ್ಸ್ಟು ನೋಡಬೇಕು ಇನ್ನು ನೆಕ್ಸ್ಟ್ ನೆಕ್ಸ್ಟ್ ಮಂತ್ಸಲ್ಲಿ ಏನು ಬರುತ್ತೆ ಅಂತ. ಸೊ 28th movie release ಬಗ್ಗೆ ಎಕ್ಸೈಟ್ಮೆಂಟ್ ತುಂಬಾ ಇದೆ. So first day first show ಆದ ತಕ್ಷಣ ಹೇಗಿರುತ್ತೆ ಜನರ ರೆಸ್ಪಾನ್ಸ್ ಅಂತ. ಸೊ ಕಾನ್ಫಿಡೆನ್ಸ್ ಇದೆ, ಫಸ್ಟ್ ಇಯರ್ ಇಷ್ಟ ಆಗೇ ಆಗುತ್ತೆ, ಡಿಫ್ರೆಂಟ್ ಫ್ಲೇವರೆಲ್ಲ ಇದೆ ನಮ್ಮ ಮೂವಿ ಅಂತ. ಅಟ್ the same time ಸ್ವಲ್ಪ ಭಯನೂ ಇದೆ, because ಹೇಗೆ ಜನರು ಎಕ್ಸೆಪ್ಟ್ ಮಾಡ್ತಾರಾ ಅಂತ.
ಒಂಥರ ಮಿಕ್ಸ್ಡ್ ಎಮೋಷನ್.
ಡೈರೆಕ್ಟ್ರ್ ಬಗ್ಗೆ ಹೇಳೋದಾದರೆ, ಡೈರೆಕ್ಟ್ರು ತುಂಬ ಕಷ್ಟಪಟ್ಟಿದ್ದಾರೆ ಅಂತ ಕೇಳಿದ್ದೀವಿ.
ಹೌದು ಸರ್.
ತುಂಬ ಸೈಲೆಂಟಾಗಿರ್ತಾರೆ. ಹೇಗಿತ್ತು ಸೆಟ್ಟಲ್ಲಿ? ಮತ್ತು ಅವರ ನಿಮಗೆ ಇದನ್ನು ನರೇಟ್ ಮಾಡಿದ್ದು, ಸ್ಟೋರಿ ಬಗ್ಗೆ ಎಲ್ಲ ಹೇಳೋದಾದ್ರೆ, ಹೇಳ್ಕೊಡ್ತಿದ್ದು, ಆ್ಯಕ್ಟ್ ಮಾಡ್ಬೇಕಾದ್ರೆ ಹೇಗಿತ್ತು ಸರ್?
ನಾನು ನೋಡಿರೋ ರೇರೆಸ್ಟ್ ಆಫ್ ರೇರ್ ಪರ್ಸನ್ಸಲ್ಲಿ ಅವರೊಬ್ಬರು ಸರ್. ಯಾಕಂದರೆ ಕೆಲವರು ಸೈಲೆಂಟಾಗಿರ್ತಾರೆ, ಅದನ್ನು ಅಡ್ವಾಂಟೇಜ್ ತೊಗೊಂಡ್ಬಿಡ್ತಾರೆ ಅಪೋಸಿಟಲ್ಲಿರೋರು, ಇವ್ರು ಸೈಲೆಂಟಾಗಿದ್ದಾರೆ ಏನು ಜಾಸ್ತಿ ಕೇಳಲ್ಲ ಅಂತ. ನಮ್ಮ ನಂದ ಸರ್ ಡೈರೆಕ್ಟರ್ ಸರ್ ಹೆಂಗಂದರೆ coolest person, at the same time ಅವ್ರಿಗೇನು ವರ್ಕ್ ಬೇಕೋ ಅದನ್ನು ತೊಗೊತಾರೆ. ಈ ಟ್ಯಾಲೆಂಟು ನಾನು ಎಲ್ಲೂ ಅಬ್ಸರ್ವ್ ಮಾಡಿಲ್ಲ. ಎಷ್ಟು ಕೂಲಾಗಿರ್ತಾರೆ ಅಷ್ಟೇ ವರ್ಕ್ ಕರೆಕ್ಟಾಗಿ ಮಾಡಿಸ್ಕೋತಾರೆ ಅವರು. ಏನಾದರೂ ನಾವು ಇವಾಗ ಕರೆಕ್ಟಾಗಿ ಮಾಡಿಲ್ಲ ಅಂದರೆ ಬೈಯೋದು ಬಂದ್ಬಿಟ್ಟು ಅಲ್ಲಿ ಇದು ಮಾಡೋದೆಲ್ಲ ಇಲ್ಲ. ನೋಡಿ ಚೆನ್ನಾಗಿದೆ ಚೆನ್ನಾಗಿದೆ, ಇದು ಈ ಥರ ಅಲ್ಲ, ಈ ಥರ ಈ ಥರ ಅಂತ ತುಂಬ ಸ್ವೀಟಾಗಿ ಎಕ್ಸ್ಪ್ಲೇನ್ ಮಾಡೋರು. ಯಾವುದೇ ಡಿಪಾರ್ಟ್ಮೆಂಟ್ ಅವ್ರು ಯಾರೇ ಡಿಪಾರ್ಟ್ಮೆಂಟ್ ಬಂದು ಏನೇ ಸ್ವಲ್ಪ ಏನಾದರೂ ರಾಂಗ್ ಆಗ್ತಾಯಿದ್ರು ತುಂಬ ಚೆನ್ನಾಗಿ ಅವರು ತುಂಬ ಮೆಚ್ಯೂರಾಗಿ ಹ್ಯಾಂಡಲ್ ಮಾಡೋರು. ಸೊ ಅದು ತುಂಬ ಕಲ್ತಿದ್ದೀನಿ ನಾನು. ನಮಗೆ ಆ್ಯಕ್ಟಿಂಗ್ ಈ ಸೀನ್ ಹಿಂಗಂದರೆ, ಸೀನ್ ಮೂಡ್ ಹಂಗಂದರೆ ಅದಕ್ಕೆ ಆ ರೇಂಜ್ ಫಿಕ್ಸ್ ಮಾಡ್ತಿರ್ಲಿಲ್ಲ ಅವರು. ಇಷ್ಟೇ ಮಾಡಬೇಕು ನೀನು, ಇಷ್ಟೇ ಹಿಂಗೆ ಮಾಡಬೇಕು ಅಂತ ಅವ್ರು ನಮಗೆ ಹೇಳ್ಬಿಡೋರು. ನೋಡಿ ಇದು ಮೂಡು ನಿನಗೆ ಹೆಂಗೆ ಬರುತ್ತೆ, ನಿನಗೆ ಹೆಂಗೆ ಹೆಂಗೆ ಬರುತ್ತೆ ಅಂತ ನಾವು ಆಪ್ಷನ್ಸ್ ಹೇಳಿದ್ರೆ ತೊಗೊಳ್ಳೋರು, ಇಲ್ಲ ಏನಾದರೂ ತಪ್ಪು ಮಾಡ್ತಾಯಿದ್ರೆ ಕರೆಕ್ಟ್ ಮಾಡೋರು. ಸೊ ತುಂಬ ಫ್ರೀಡಮ್ ಕೊಟ್ಟು ಮಾಡಿದ್ದಾರೆ. That way ತುಂಬ ಲಕ್ಕಿ ಇದೀವಿ ನಾವು.
ಇದೊಂದು ದೊಡ್ಡ ಸಿನಿಮಾ ನಿಮಗೆ, ಮೊದಲನೇ ಸರಿ ಹೀರೋ ಆಗಿ ತುಂಬ ಜವಾಬ್ದಾರಿ, ಒಂದು ಕಡೆ ಭಯ, ಆಮೇಲೆ ಅಲ್ಲಿ ನಿಮ್ಮ ಪರ್ಫಾರ್ಮೆನ್ಸ್ ಚೆನ್ನಾಗಿರಬೇಕು.
ಹೌದು ಸರ್, ಹೌದು ಸರ್, ಹೌದು ಸರ್.
ಹೆಂಗೆ ಪ್ರಿಪೇರ್ ಆದ್ರಿ ಇದಕ್ಕೆ?
ಅದು ನಾನು ಇಯರ್ಸ್ ಆಫ್ ಥಿಯೇಟ್ರ್ ಮಾಡ್ತಿದ್ನಲ್ಲ ಸರ್, ಅದು ಸ್ವಲ್ಪ ಹೆಲ್ಪ್ ಆಯಿತು. ಆ್ಯಂಡ್ ಆಲ್ಸೋ ಸ್ಟಂಟ್ಗೆ ಟ್ರೈನಿಂಗ್ ತೊಗೊಂಡೆ. ಡ್ಯಾನ್ಸ್ಗೆ ಕೊರಿಯೋಗ್ರಾಫರ್ ಸರು ಬಿಡ್ತಾನೇ ಇರಲಿಲ್ಲ, ಮಾಡಿಸ್ತಾನೇ ಇದ್ದರು. ಅದು ದಿನಗಳು ಕ್ಷಣಗಳು ಅಂತ ಒಂದು ಸಾಂಗ್ ಇದೆ, ಅದರಲ್ಲಿ ಒಂದು ರಿವರ್ ಬ್ಯಾಂಕಲ್ಲಿ ಒಂದು ಸ್ಟೆಪ್ ಹಾಕ್ತೀವಿ, ಅದು ಚೆನ್ನಾಗಿ ಬರೋ ತನಕ ಬಿಡಲಿಲ್ಲ ಅವರು. ಇವಾಗ ಚೆನ್ನಾಗಿ ಬಂದಿದೆ ಅದು. ಸೊ ಮಾಡಬೇಕಾದ್ರೆ ನನಗೆ ಅಷ್ಟೊಂದು ಪ್ರೆಷರು ಅದೆಲ್ಲ ಇರಲಿಲ್ಲ ಸರ್. ಯಾಕಂದರೆ ಏನು ಮಾಡಬೇಕು ಅದನ್ನು ಮಾತ್ರ ಯೋಚನೆ ಮಾಡಿ ಅದು ಮಾಡ್ತಾಯಿದ್ವಿ. ಮುಗಿಸಿದ ಮೇಲೆ ಇವಾಗ ರಿಲೀಸ್ಗೆ ರೆಡಿಯಾಗ ಇವಾಗ ಬರ್ತಾ ಬರ್ತಾ ಭಯ ಶುರುವಾಗಿದೆ, ಎಕ್ಸೈಟ್ಮೆಂಟ್ ಇದೆ, ಥ್ರಿಲ್ ಇದೆ, ಎಲ್ಲ ಮಿಕ್ಸ್ ಆಗಿದೆ, ಡಿಫೈನ್ ಮಾಡೋಕ್ಕೆ ಆಗ್ತಿಲ್ಲ. ಅವತ್ತು ಬೆಳಗ್ಗೆ ಮಾರ್ನಿಂಗ್ ಶೋ ಎಲ್ಲರೂ ಒಟ್ಟಿಗೆ ಕುತ್ಕೊಂಡು ನೋಡ್ಬಿಟ್ರೆ ಅದು ಹೆಂಗೆ ತಗೊಂತಾರೆ ಅನ್ನೋದು ಒಂದು ವೆಯ್ಟ್ ಮಾಡ್ತಾಯಿದ್ವಿ, ಕ್ಯೂರಿಯಾಸಿಟಿ.
ಈ ಸಾಂಗ್ ಬಂದಮೇಲೆ ನಿಮ್ಮ ಮನೇಲಿ ಮತ್ತು ನಿಮ್ಮ ರಿಲೇಷನ್ಸಲ್ಲಿ, ನಿಮ್ಮ ತಾಯಿ ಇರ್ಬೋದು, ಈ ಕಡೆ ಅತ್ತೆ ಮನೆ ಕಡೆ ಇರ್ಬೋದು, ಏನು ಹೇಳ್ತಾರೆ ನಿಮ್ಮ ಸಾಂಗು?
ಹಾಂ ಹಾಂ ಆ್ಯಕ್ಚುಲಿ ಅದೇ first song releasing today on Lahari ಅಂತ ಎಲ್ಲ ಇತ್ತಲ್ಲ, ಸೊ ನಾನು ಪೋಸ್ಟ್ ಎಲ್ಲ ಹಾಕಿದಾಗ ಎಲ್ಲರೂ ವೆಯ್ಟ್ ಮಾಡ್ತಾಯಿದ್ರು, ಸೊ 6ಗೆ ರಿಲೀಸಾ ರಿಲೀಸಾ ಅಂತ ಹೇಳಿ. ಸೊ ಸಾಂಗ್ ಇವೆಂಟ್ ಆಯಿತು, ನಾನು ಇವೆಂಟಿಗೆ ಬಂದಿದ್ದೆ, ಫೋನ್ ಆ್ಯಕ್ಚುಲಿ ಸೈಲೆಂಟಲ್ಲಿತ್ತು. ಸೊ ಅದಾದಮೇಲೆ ನಾನು ಹೋಗಿ ನೋಡಿದೆ ತುಂಬ ಮಿಸ್ ಕಾಲ್ಸ್ ಇತ್ತು ಎಲ್ಲ ಫ್ಯಾಮಿಲೀಸ್ದು. ಆಮೇಲೆ ಈ ಕಡೆ ನಂದು ಮಮ್ಮಿ ಸೈಡ್ ಫ್ಯಾಮಿಲಿ ಗ್ರೂಪಲ್ಲೂ ಪೋಸ್ಟ್ ಹಾಕಿದ್ರು, ಆ್ಯಂಡ್ ಈ ಕಡೆ ಹಸ್ಬೆಂಡ್ ಇನ್ಲಾಸ್ ಫ್ಯಾಮಿಲಿನೂ ಪೋಸ್ಟ್ ಇತ್ತು. ಸೊ ಎಲ್ಲರೂ ಕಾಲ್ ಮಾಡಿ ಹೇಳಕ್ಕೆ ಇದು ಸಖತ್ತಾಗಿ ಕಾಣಿಸ್ತಾ ಇದೆಯಾ, ತುಂಬ ಚೆನ್ನಾಗಿದೆ ಸಾಂಗು ಅಂತ ಎಲ್ಲ ಫೀಡ್ಬ್ಯಾಕ್ ಬಂತು. ಸೊ ತುಂಬ ಖುಷಿ ಆಯಿತು. Because ನಾನು ಶೂಟ್ ಹೋದಾಗೆಲ್ಲ ಹಿಂಗೆ ಸಾಂಗ್ ಶೂಟ್ ಇದೆ ಹಾಗೆ ಹಿಂಗೆ ಅಂದಾಗೆಲ್ಲ ಕೇಳ್ತಾಯಿದ್ರು, ಹೆಂಗೆ ಬಂತು ಸಾಂಗು, ಏನಾದರೂ ವಿಡಿಯೋ ಮಾಡಿದ್ಯಾ ಅಂತ. ನಾನು ಪೈರಸಿ ಎಲ್ಲ ಮಾಡೋಂಗಿಲ್ಲ, ವಿಡಿಯೋ ಎಲ್ಲ ಇಲ್ಲ ಅಂತೆಲ್ಲ ಹೇಳ್ತಿದ್ದೆ ಅವ್ರಿಗೆ. ಸೊ ರಿಲೀಸ್ ಆದಮೇಲೆ ತುಂಬ ಪಾಸಿಟಿವ್ ಫೀಡ್ಬ್ಯಾಕ್ ಬಂದಮೇಲೆ ತುಂಬ ಖುಷಿ ಆಯಿತು. ಎಲ್ಲರೂ ಕಾಲ್ ಮಾಡಿನೇ ಮಾತಾಡಿದರು. ಅದಾದಮೇಲೆ ಇವಾಗ ಮೂವಿ ರಿಲೀಸಿಗೂ ವೆಯ್ಟ್ ಮಾಡ್ತಾ ಇದ್ದಾರೆ. ಈಗ 21st ಇತ್ತು, 28ಗೆ ಮೂವ್ ಆದಮೇಲೆ ಒಂದು 10 ಕಾಲ್ ಬಂತು, ಈ 28ಗೆ ಮೂವ್ ಆಯಿತಾ, ಹೌದಾ ಹೌದಾ ಅಂತ. ಸೊ ಫ್ಯಾಮಿಲಿ ಸಪೋರ್ಟ್ ಅಂತೂ ತುಂಬ ಚೆನ್ನಾಗಿದೆ.
ಓಕೆ, ಈಗ ಸಿನಿಮಾ ಬಿಡುಗಡೆ ಬರ್ತಾ ಇದೆ, ರಿಲೀಸ್ ಆಗ್ತಾ ಇದೆ ಪ್ರೇಕ್ಷಕರಿಗೆ.
ಸರ್.
ಯಾಕೆಂದರೆ ಸುಮಾರು ಸಿನಿಮಾ ರಿಲೀಸ್ ಆಗ್ತಿದೆ, ವಾರಕ್ಕೆ 10-12 ಸಿನಿಮಾ ರಿಲೀಸ್ ಆಗ್ತಿದೆ.
ಹೌದು ಹೌದು.
ಅಷ್ಟು ಸಿನಿಮಾಗಳ ಭರಾಟೆಯಲ್ಲಿ ನಿಮ್ಮ ಸಿನಿಮಾ ನೋಡುವಂಥ ಪ್ರೇಕ್ಷಕನಿಗೆ ಏನು ಹೇಳ್ತೀರಾ? ಅವ್ನು ಯಾಕೆ ನಿಮ್ಮ ಸಿನಿಮಾ ನೋಡಬೇಕು?
ಹಾಂ, ಇವಾಗ ಆಲ್ರೆಡಿ ನಮಗೆ ಫಸ್ಟ್ ಸ್ಟೆಪ್ ಒಂದು ಸಿಕ್ಕಿದೆ. ಯಾಕಂದರೆ ಟ್ರೈಲರ್ ಎಲ್ಲರಿಗೂ ರೀಚ್ ಆಗಿದೆ. ಆ ಟ್ರೈಲರ್ ಲೈಕ್ಸು ಕಾಮೆಂಟ್ಸ್ ನೋಡ್ತಾ ಇದ್ದರೆ ನಮಗೆ ಇಷ್ಟೊಂದು ರೀಚ್ ಆಗಿದೆಯಾ ನಮಗಂತ ನಮಗೆ ಆಶ್ಚರ್ಯ ಇದೆ. ಆ್ಯಂಡ್ ಆಲ್ಸೋ ನಮಗೊಂದು ಕಾನ್ಫಿಡೆನ್ಸು, ಈ ಸಿನಿಮಾ ಎಲ್ಲರನ್ನೂ ಯಾವುದೇ ಜನ್ರೇಷನ್ನು ಯಾರೇ ಬಂದು ಥಿಯೇಟ್ರಲ್ಲಿ ಕುತ್ಕೊಂಡು ನೋಡಿದ್ರು ಅವ್ರಿಗೊಂದು ಆ 90s ಆ ಎರಾಗೆ ಪೋರ್ಟ್ ಮಾಡುತ್ತೆ ಇದು, ಡೆಫಿನೆಟಾಗಿ ಮಾಡುತ್ತೆ. ಇದು ಕಂಪ್ಲೀಟಾಗಿ ಕುತ್ಕೊಂಡು ಕ್ಲೈಮ್ಯಾಕ್ಸ್ ಮುಗಿಸ್ಕೊಂಡು ನೀವು ಸಿನಿಮಾ ಆಚೆ ಬಂದರೆ ನಿಮ್ಮ ಜೊತೆಗೆ ಸಿನಿಮಾ ಉಳಿಯುತ್ತೆ ಅಂತ ನನ್ನ ನಂಬಿಕೆ. 28ಗೆ ರಿಲೀಸ್ ಇದೆ. ನಿಮ್ಮ ಹತ್ತಿರದ ಥಿಯೇಟರ್ಸಲ್ಲಿ ಹೋಗಿ ನೋಡಿ. ಥಿಯೇಟ್ರಲ್ಲೇ ನೋಡಬೇಕಾಗಿರೋ ಸಿನಿಮಾ ಇದು. ನೋಡ್ಬಿಟ್ಟು ಬ್ಲೆಸ್ ಮಾಡಿ. Thank you,
28 Feb ನಮ್ಮ ಮೂವಿ 1990s release ಇದೆ. ದಯವಿಟ್ಟು ಎಲ್ಲರೂ ಥಿಯೇಟರಿಗೆ ಬಂದು ಸಿನಿಮಾ ನೋಡಿ. ಸೊ ಸಿನಿಮಾ ನೋಡಿದ್ರೆ ನೀವು ಯಾರೂ ಡಿಸಪಾಯಿಂಟ್ ಆಗಲ್ಲ, ಎಲ್ಲರೂ ಖುಷಿ ಖುಷಿಯಾಗಿ ಎದ್ದು ಹೋಗ್ತೀರಾ. ಅದೊಂದು 1990s vibe ಏನಿದೆ ಅದು ನಿಮ್ಮ ಮೈಂಡಲ್ಲಿ ಹಾಗೆ ಇರುತ್ತೆ. ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ರಿಗೂ ಹೇಳಿ ಸಪೋರ್ಟ್ ಮಾಡಿ.
ಓಕೆ, ಒಳ್ಳೇದಾಗಲಿ, ಸಿನಿಮಾ ಬಿಡುಗಡೆ ಆಗಲಿ, ಮತ್ತೆ ನಾವು ಸಕ್ಸಸ್ ಮೀಟಿಂಗ್ ಮೀಟ್ ಆಗೋಣ. ನಮ್ಮ ಪ್ರೇಕ್ಷಕರಿಗೆ ನಿಮ್ಮ ಸಕ್ಸಸ್ನ ಅವ್ರ ಜೊತೆಲಿ ಸೆಲೆಬ್ರೇಟ್ ಮಾಡೋಣ ಅಂತ ಹೇಳ್ತೀನಿ.
thank you, thank you.
ನಮಸ್ಕಾರ, ಒಳ್ಳೇದಾಗಲಿ.
Thank you sir.
ನಮಸ್ಕಾರ ವೀಕ್ಷಕರೇ, ಕಾರ್ಯಕ್ರಮ ಮುಗಿಸ್ತಾ ಇದ್ದೀವಿ. ಮತ್ತೆ ಈ ಟೀಮ್ನಲ್ಲಿ ಬೇರೆ ಯಾರು ಮಾತಾಡ್ತಾರೆ ನೋಡೋಣ.